ಮುಧೋಳದಲ್ಲೀಗ ನೂತನ ರೈತರಿಗೆ ನೀಡುವಲ್ಲಿ ಸಹಕಾರಿಯಾಗಿದೆ.
ಜಾಂಡೀರ್ ಕಂಪ್ನಿಯಿಂದ ಈ ಸಂಸ್ಥೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭವಾಯಿತು. ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಮಾರು ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ರೈತರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಮಾಲೀಕರಾದಂಥ ಶ್ರೀ ಶಿವನಗೌಡ ಪಾಟೀಲ್ ಅವರು. ಸುಮಾರು ಇವತ್ತಿನ ಡೇಟಿಗೆ ಮೂರು ಸಾವಿರ ಟ್ರ್ಯಾಕ್ಟರ್ಗಳನ್ನು ಇಲ್ಲಿ ರೈತರಿಗೆ ಆ, ವಿತರಣೆ ಮಾಡಿದ್ದಾರೆ. ಸೊ ರೈತರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಅದ್ಭುತವಾದ ತಂತ್ರಜ್ಞಾನ ಟ್ರ್ಯಾಕ್ಟರ್ಗಳನ್ನು ರೈತರಿಗೆ ಒದಗಿಸಿ ರೈತರಿಂದ ರೈತರಿಗೆ ನಾವು ಸುಮಾರು ಬೆಳ್ಕೊಂಡು ಈ ಒಂದು ಉನ್ನತ ಲೆವೆಲ್ದಲ್ಲಿ ಮಟ್ಟದಲ್ಲಿ ಬೆಳೆದಿದ್ದಾರೆ.
ರೈತರು ಬೇರೆ ಊರುಗಳಿಗೆ ಹೋಗಿ ಟ್ರ್ಯಾಕ್ಟರ್ ಮತ್ತು ಕೃಷಿ ಸಂಬಂಧಿ ಉಪಕರಣಗಳನ್ನ ಮುಧೋಳದಲ್ಲಿಯೇ ಖರೀದಿ ಮಾಡಬಹುದು ಮತ್ತು ಇವುಗಳ ಸರ್ವಿಸ್ ಪಡೆಯಬಹುದಾಗಿದೆ. ಅಲ್ಲದೆ ಈ ಹಿಂದೆ ಹನ್ನೆರಡು ವರ್ಷಗಳಿಂದ ಚಿಕ್ಕದಾಗಿದ್ದ ಮಳಿಗೆಯನ್ನು ಇದೀಗ ದೊಡ್ಡ ಪ್ರಮಾಣದಲ್ಲಿ ಕಟ್ಟಡದಲ್ಲಿ ಶಿಫ್ಟ್ ಮಾಡಿ ಉದ್ಘಾಟನೆ ಮಾಡಲಾಗಿದೆ.
ನಾನು ಮೊದಲು ಈ ಒಂದು ಶೋರೂಮ್ನಲ್ಲಿ ನಲವತ್ತು ಜನ ನಾವು ಕೆಲಸವನ್ನು ಮಾಡ್ತಿದ್ದೆವು ಮಾಡುತ್ತಿದ್ದೆವು. ಈಗ ಎಂಬತ್ತರಿಂದ ತೊಂಬತ್ತು ಜನ ಕೆಲಸವನ್ನು ಮಾಡುತ್ತಿದ್ದೇವೆ. ಈ ಒಂದು ಡೆವಲಪ್ ಆಗಬೇಕಾದ್ರೆ ಎಲ್ಲ ರೈತರ, ನೀವೇ ರೈತರ ಕಾರಣರು. ಮುಂದೆಯೂ ಸಹಿತ ನಮಗೆ ಹೀಗೆ ಸಪೋರ್ಟ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಜಾನ್ ಡೀರ್ ಟ್ರ್ಯಾಕ್ಟರ್ ಬಳಸಿದ ಗ್ರಾಹಕರು ಈ ಮುಧೋಳ ಶೋರೂಮ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಹೀಗೆ.
ನಾವು ಸುಮಾರು ಹತ್ತು ವರ್ಷದಿಂದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಯೂಸ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ನಾಲ್ಕು ಟ್ರ್ಯಾಕ್ಟರ್ ಇದಾವೆ, ಐವತ್ತ್ಮೂರು ಹತ್ತು. ಇದು ಸಾಯಿ ಅಗ್ರಿಕಲ್ಚರ್ಸ್ ಮುಧೋಳ ತುಂಬ ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದಾರೆ ನಮಗೆ. ನಮ್ಮ ಗಾಡಿ ಯಾವಾಗೂ ಏನೋ ರಿಪೇರಿ ಇತ್ತಪ್ಪ ಅಂತಂದ್ರೆ ಒಂದು ಫೋನ್ ಹಚ್ಚಿದ್ರೆ ಗಾಡಿ ಎಲ್ಲಿ ಸೈಟ್ ಮ್ಯಾಗ ಇರಲಿ, ಹೊಲ್ದಾಗ ಇರಲಿ, ಎಲ್ಲಿ ಬೇಕಾದಲ್ಲಿದ್ದರೂ ಬಂದು ರಿಪೇರಿ ಮಾಡಿದ್ದಾರೆ. ಈಗ ಮೂರು ನಾಲ್ಕು ಗಾಡಿ ಒಳಗೆ ಒಂದು ಗಾಡಿ ಎಕ್ಸ್ಚೇಂಜ್ ಮಾಡಿಕೊಂಡು ಐವತ್ತ್ಮೂರು ಐವತ್ತೆರಡು ಹತ್ತು ಹೊಸ ಗಾಡಿ ತೊಗೋತಾ ಇದ್ದೀವಿ. ಸಾಯಿ ಅಗ್ರಿಕಲ್ಚರ್ಸ್ ಮುಧೋಳ ತುಂಬ ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದಾರೆ. ಒಳ್ಳೆಯ ಟೆಕ್ನಾಲಜಿಯಿಂದ ಶೋರೂಮ್ ಉದ್ಘಾಟನೆ ಮಾಡಕತ್ತಿದ್ದಾರೆ.
ನಿಮ್ಮ ಕಾರುಗಳಿಗೆ ಪೆಟ್ರೋಲ್ ಹಾಕಿ ಹಾಕಿ ಸಾಕಾಗಿದ್ಯಾ? ಒಂದು ಲೀಟರ್ಗೆ ಕೇವಲ ಇಪ್ಪತ್ತು ಕಿಲೋಮೀಟರ್ ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ W S A Samruddhi auto gas centre ಆರಂಭವಾಗಿದೆ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಿಎನ್ಜಿ ಸೆಂಟರ್. ಕಾರುಗಳಿಗೆ ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಮೈಲೇಜ್ ನಲ್ಲಿ ದಿಢೀರಂತ ಬದಲಾವಣೆ ನೋಡಿ. ಸಿಎನ್ಜಿಯಲ್ಲಿ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ಗಿಂತ ಹೆಚ್ಚು ಮೈಲೇಜ್ ಪಡೆಯಬಹುದು. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದೇ ಒಂದು ಬಟನ್ ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಕನ್ವರ್ಟ್ ಆಗಬಹುದು. ಇದು ಅತ್ಯಂತ ಸುರಕ್ಷಿತವಾಗಿರುತ್ತೆ. ಎರಡು ಲಕ್ಷ ಕಿಲೋಮೀಟರ್ ವರೆಗೂ ವಾರಂಟಿ ನೀಡ್ತಿದೆ. ಹಾಗಾದ್ರೆ ಇನ್ನೇಕೆ ತಡ? ಸಂಪರ್ಕಿಸಿ W S A Samruddhi auto gas, ಸರ್ಕಾರದಿಂದ ಮಾನ್ಯತೆ ಪಡೆದ ಸಿಎನ್ಜಿ ಸೆಂಟರ್, ಕೆನರಾ ಬ್ಯಾಂಕ್ ಹತ್ತಿರ, ಜಮಖಂಡಿ ರಸ್ತೆ, ಮುಧೋಳ. ಮೊಬೈಲ್ ಸಂಖ್ಯೆ ಏಳು ಆರು ಒಂದು ಒಂಬತ್ತು ಎರಡು ಮೂರು ಸೊನ್ನೆ ಎರಡು ಸೊನ್ನೆ ನಾಲ್ಕು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.